ಅಳ್ತಾನೆ ಇರ್ತಾನ. ಹುಟ್ಟುವಾಗ ಅಳುವ ಮಗು ಯಾಕೆ ಅಳತೈತಿ ಅಂತ ಮಗುವಿಗೆ ಗೊತ್ತಿಲ್ಲ, ಏನು ಪಡಿಬೇಕು ಅಂತ ಮಗು ಅಳತೈತಿ ಅಂತ ಗೊತ್ತಿಲ್ಲ. ಈ ಭೂಮಿಯನ್ನು ಬಿಟ್ಟು ಹೋಗುವಾಗ ವ್ಯಕ್ತಿ ಅಳತಾನಲ್ಲ, ಏನು ಕಳ್ಕೊಂಡಿನಿ ಅಂತ ಅಳತಾನ ಅನ್ನೋದು ಗೊತ್ತಿಲ್ಲ. ಹುಟ್ಟುವ ಮಗು ಅಳತೈತೆಲ್ಲ, ಏನು ಪಡಿಬೇಕಂತದು ಅಳಕತ್ತೈತಿ. ಈ ಭೂಮಿಯನ್ನು ಬಿಟ್ಟು ಹೋಗುವ ವ್ಯಕ್ತಿನೂ ಅಳಕತ್ತಾನ, ಅವ ಏನು ಕಳ್ಕೊಂಡಿನಿ ಅಂತ ಅವ ಅಳಕತ್ತಾನ. ಹುಟ್ಟುವ ಮಗು ಏನು ಪಡಿಬೇಕಂತ ಅಳಕತ್ತೈತಿ, ಹೋಗುವ ವ್ಯಕ್ತಿ ಏನು ಕಳ್ಕೊಂಡಿನಂತ ಅಳಕತ್ತಾನ ಈ ಜಗತ್ತಿನೊಳಗಂದ್ರ, ಒಂದು ಪಡೆಯುವುದು ಇದ್ರ, ವ್ಯಕ್ತಿ ಏನಾದರೂ ಕಳ್ಕೊಂಡಿದ್ರೆ ಜೀವನದಲ್ಲಿ ಸಂತೋಷ ಅನ್ನುವುದನ್ನು ಕಳ್ಕೊಂಡನ, ಅದಕ್ಕಾಗಿ ಅಳಕತ್ತಾನ. ಅಷ್ಟೆ. ಜೀವನದಲ್ಲಿ ನಾವೆಲ್ಲರೂ ಪಡಿಬೇಕಾದದ್ದು ಸಂತೋಷ. ಅದಕ್ಕಿಂತ ದೊಡ್ಡ ವಸ್ತು ಭೂಮಿ ಮೇಲೆ ಯಾವುದೂ ಇಲ್ಲ. ಸಂತೋಷಕ್ಕಿಂತ ದೊಡ್ಡ ವಸ್ತು ಯಾವುದಿದೆ? ಅವ ಶ್ರೀಮಂತ ಬಡವ ಏನಾದರೂ ಇರಬಹುದು. ಈಗೊಂದು ಮನೆ ಕಟ್ಟಿಸ್ತೀರಿ ನೀವು, 25-30 ಲಕ್ಷ ರೂಪಾಯಿ ಮನೆ ಕಟ್ಟಿಸಿ ಅದರೊಳಗೆ ಎಷ್ಟರ ಸಾಮಾನು ತಂದಿಡ್ರಿ ನೀವು, ಸೋಫಾ ಸೆಟ್ ಇಡ್ರಿ, TV ಇಡ್ರಿ, ಫ್ರಿಜ್ ಇಡ್ರಿ. ಮತ್ತು ಅಕ್ಕ ಅಂತಾಳೆ, ಆನು ಪರಮ ಸುಖಿಯಾದೆ. ಯಾರೋ ಕೇಳಿದ್ರಕ್ಕೀಗ, ಅಲ್ಲ ನೀನು ಪರಮ ಸುಖಿಯಾದೆ, ನಾನು ಬಹಳ ಸುಖ ನಾನು ಸುಖಿಯಾದೆ ಅಂತ ನೀ ಹೇಳಕತ್ತೀಯಲ್ಲ, ನಿನ್ನ ಹತ್ರ ಏನೈತಂತ ಸುಖವಾಗಿದ್ದೀನಿ ನೀನು? ಇದ್ದ ಪಟ್ಟದರಸಿಯ ಪದವಿಯನ್ನ ಬಿಟ್ಟು ಬಂದಕ್ಕೆ ನೀನು ಮಹಾರಾಣಿ ಆಗಬಹುದಾಗಿತ್ತು. ಎಲ್ಲವನ್ನು ಬಿಟ್ಟು ಬಂದ ಅಕ್ಕ, ನೀನು ನಾನು ಪರಮ ಸುಖಿಯಾದೆ ಅಂತ ಹೇಳ್ತೀಯಲ್ಲ, ಏನಿದೆ ಅಂತ ನಿನಗೂ ಸುಖವಾಗಿದೆ? ಈಗ ನೀವು ಸಾಮಾನ್ಯರದಿರಿ, ಏನು ಸುಖವಾಗಿರ್ಬೇಕಂದ್ರೆ ಏನ್ರಿ, ಒಂದು ಚಲೋ ಹೊತ್ನಾಗೆ ಬೆಳೆದು ಒಂದು ಮದುವೆ ಮಾಡ್ಕೋಬೇಕು ನಾವಂದ್ರೆ ಸುಖವಾಗಿರ್ತೀವಂತ ನೀವು ಹೇಳ್ತೀರಿ. ಅಕ್ಕ ಏನೂ ಇಲ್ಲದೆ ಸುಖವಾಗಿದ್ದಾಳ ಅಕ್ಕಿ. ಯಾರೋ ಒಬ್ಬ ವ್ಯಕ್ತಿ ಹೋದ್ನಂತ ಗುರುಗಳ ಹತ್ರ ಹೋಗಿ ನಮಸ್ಕಾರ ಮಾಡಿ, ಅವು ಕರ್ಕೊಂಡು ಹೋದ್ಲಂತ ಮಗನಿಗೆ, ಯಪ್ಪ ಮಗನಿಗೆ ಆಶೀರ್ವಾದ ಮಾಡು. ಗುರುಗಳು ಕೇಳಿದ್ರೆ ಏನಂತ ಆಶೀರ್ವಾದ ಮಾಡು? ಇಲ್ಲ, ಮಗನಿಗೆ ಕನ್ಯಾ ಸಿಕ್ಕಿಲ್ಲ, ಮದುವೆಯಾಗಿ ಸುಖವಾಗಿರುವಂಗ ಆಶೀರ್ವಾದ ಮಾಡು. ಗುರುಗಳಂದ್ರು, ನಮ್ಮಲ್ಲಿ ಎರಡು ಆಶೀರ್ವಾದ ಸಿಗುವುದಿಲ್ಲ, ಒಂದು ಸುಖವಾಗಿರ್ಲಾರೆ ಅಂತ ಮಾಡ್ತೀನಿ, ಇಲ್ಲ ಮದುವೆ ಆಗ್ಲಾರೆ ಅಂತ ಮಾಡ್ತೀನಿ. ಮದುವೆಯಾಗಿ ಸುಖವಾಗಿರುವಂತ ನಮ್ಮ ಕಡೆಯಿಂದ ಸಾಧ್ಯ ಇಲ್ಲ.
ಅಕ್ಕ ಮಹಾದೇವಿ ಹೇಳಿದ್ಲು, ಚನ್ನ ಮಲ್ಲಿಕಾರ್ಜುನ ದೇವ ಆನು ಪರಮ ಸುಖಿಯಾದೆ. ಅಕ್ಕನಿಗೆ ಕೇಳಿದ್ರೆ, ನಿನ್ನ ಹತ್ರ ಏನೂ ಇಲ್ಲ, ಹೆಂಗೆ ಸುಖವಾಗಿದ್ದಿ? ಅಕ್ಕ ಒಂದು ಎರಡು ಮೂರು ಉದಾಹರಣೆ ಹೇಳ್ತಾಳೆ. ನಾ ಹೆಂಗೆ ಸುಖವಾಗಿದ್ದೆ ಅಂತ ಹೇಳ್ತಾಳೆ. ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳೆದೋರದು, ಸಂಘದಿಂದಲ್ಲದೆ ಹೂವಾಗದು, ಸಂಘದಿಂದಲ್ಲದೆ ಸರ್ವ ಸುಖ ದೋರದು. ಸುಖವಾಗಿರ್ಬೇಕಾದ್ರೆ ಏನು ಬೇಕು, ಯಾಕೆ ನಾ ಸುಖವಾಗಿದ್ದೆ ಅಂತ ಅಕ್ಕ ಮಹಾದೇವಿ ಹೇಳ್ತಾರೆ. ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು. ಈಗ ನೀವು ದೀಪಾರಾಧನೆಯ ಮುಖಾಂತರ ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತೀರಿ. ಈಗೊಂದು ದೀಪ ಆಗಬೇಕಾದ್ರೆ ಏನು ಬೇಕು? ಪಣತಿ ಬೇಕು, ಎಣ್ಣೆ ಬೇಕು, ಬತ್ತಿ ಬೇಕು, ಇವುಗಳ ಸಂಘ ಬೇಕಾಗ್ತೈತಿ ಬೆಳಕು ಬರಬೇಕಾದ್ರೆ. ಪಣತಿ ಮಾಡ್ದ ಒಂದು ಜಾತಿಯವ ಇರ್ಬೋದು, ಎಣ್ಣೆ ಬೆಳೆದವ ಮಾಡ್ದ ಒಂದು ಜಾತಿಯವ ಇರ್ಬೋದು, ಹತ್ತಿ ಬೆಳೆದ ಒಂದು ಜಾತಿಯವ ಇರ್ಬೋದು, ಪಣತಿ ಮಾಡ್ದ ಒಂದು ಜಾತಿಯವ ಇರ್ಬೋದು, ಎಣ್ಣೆ ಬೆಳೆದ ರೆಡಿ ಮಾಡ್ದ ಒಂದು ಜಾತಿಯವ ಇರ್ಬೋದು, ಹತ್ತಿ ಬೆಳೆದ ಒಂದು ಜಾತಿಯವ ಇರ್ಬೋದು, ದೀಪ ಹಚ್ಚಿದ ಒಂದು ಜಾತಿ ಇರ್ಬೋದು. ಆದ್ರೆ ಬೆಳಕು ಬಂತಲ್ಲ, ಬೆಳಕಿಲ್ಲದ ಜಾತಿ ಇಲ್ಲದ ಬೆಳಕಂತ ಕರೀತಾರೆ. ಯಾವುದಕ್ಕೆ ಜಾತಿ ಇಲ್ಲ ಅದು ಬೆಳಕು. ಬೆಳಕು ಬರಬೇಕಾದ್ರ ಇವೆಲ್ಲವುಗಳ ಸಂಘ ಬೇಕು. ಅಕಸ್ಮಾತ್ ಪಣತಿ ನಾವು ಬರುವುದಿಲ್ರಿ, ಬೇಕಾದ್ರೆ ಎಣ್ಣೆ ಹತ್ತಿ ಕೂಡಿ ಮಾಡ್ಕೊಂತಿದ್ರೆ ಮಾಡ್ಕೊ, ದೀಪ ಬೆಳಕು ಬರ್ಲಿಕ್ಕೆ ಸಾಧ್ಯ ಐತಿ? ಇಲ್ಲ ಪಣತಿ ಐತಿ, ಬತ್ತಿ ಐತಿ, ಎಣ್ಣೆ ಇರ್ಲಿಲ್ಲ ಅಂದ್ರೆ ನಡಿತೈತೇನು? ಪಣತಿ ಎಣ್ಣೆ ಎರಡೂ ಇದ್ದು ಬತ್ತಿ ಇದ್ರೆ ನಡಿತೈತೇನು? ಸುಮ್ಮನೆ ಬೆಳಕಾಗಬೇಕಾದ್ರೆ ಎಣ್ಣೆ ಪಣತಿ ಹತ್ತಿ ಇವುಗಳ ಸಂಘ ಬೇಕಾಗ್ತೈತಿ, ಹತ್ಸವಿರ್ಬೇಕಾಗ್ತೈತಿ, ಬೆಳಕು ಬರ್ತೈತಿ. ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳೆದೋರದು.
ಮಕ್ಕಳು ಏನು ಓದ್ಲಿ ನೀನು.
ಈಗ ನೀವೆಲ್ಲ ರೈತರದಿರಿ, ಬೆಳೆ ಎಲ್ಲಿಂದ ಬರ್ತೈತಿ? ಏನ್ ಬೈಲಾಗಿಂದ ಅಂತರ್ಲೆ ಬರ್ತೈತಿ ಏನದು? ಒಂದು ಬೀಜಕ್ಕೆ ಮಣ್ಣಿನ ಸಂಘ ಬೇಕಾಗ್ತೈತಿ. ಮಣ್ಣಿನ ಸಂಘ ಆದ್ರೆ ಬೀಜ ಬೆಳೆಯಾಗ್ತೈತಿ. ಎಲ್ಲ ಬೆಳೆ ಬಂದಿದ್ದು ಎದರಿಂದ? ಮಣ್ಣಿನಿಂದ. ಮಣ್ಣಿರ್ಲಾರ್ದೆ ಏನಾದ್ರೂ ಜಗತ್ತಿನೊಳಗೆ ನಡಿಲಿಕ್ಕಾಗ್ತೈತೆ? ಈಗ ನೀವೊಂದು ಮಾವಿನ ಸಸಿ ಐತಿ, ನೀವು ಹಣ್ಣು ತಿಂದು ಹಿಂಗೆ ಒಗದಿರಿ ಗೊಟ್ಟ, ಎಲ್ಲಿ ಒಗದಿರಿ? ಮಣ್ಣಾಗ ಒಗದಿರಿ. ಆ ಗೊಟ್ಟದಾಗಿಂದ ಒಂದು ಸಣ್ಣ ಸಸಿ ಬರ್ತೈತಲ್ಲ, ಎಲ್ಲಿಂದ ಬಂತದು? ಮಣ್ಣಿನಿಂದ ಬರ್ತೈತಿ. ಅಂದ್ರೆ ಗೊಟ್ಟ ಸಸಿಯಾಗಿದ್ದು ಮಣ್ಣು, ಸಸಿ ಮುಂದೆ ಮರ ಆಗ್ತೈತಲ್ಲ, ಅದು ಮಣ್ಣೆ. ಅದು ಮರ ಮುಂದೆ ಹೂವು ಬಿಡ್ತೈತಲ್ಲ, ಅದು ಮಣ್ಣೆ. ಅದು ಹೂವು ಬಿಟ್ಟು ಮುಂದೆ ಹಣ್ಣು ಆಗ್ತೈತಲ್ಲ, ಅದು ಮಣ್ಣೆ. ಗೊಟ್ಟವೂ ಮಣ್ಣೆ, ಸಸಿಯೂ ಮಣ್ಣೆ, ಮರವೂ ಮಣ್ಣೆ, ಹಣ್ಣು ಸಹಿತ ಮಣ್ಣೆ. ಹಣ್ಣು ತಿಂದ್ರೆ ಮಣ್ಣು ತಿಂದಂಗೆ ಆಗೋದಿಲ್ಲ, ಮಣ್ಣು ಬಿಟ್ಟರೆ ಹಣ್ಣು ಬರೋದಿಲ್ಲ. ಇದು ಮಣ್ಣಿನ ವೈಚಿತ್ರ್ಯ ಐತಿ. ಮಣ್ಣು ಬಿಟ್ಟರೆ ಹಣ್ಣು ಬರೋದಿಲ್ಲ. ಹಣ್ಣಾಗಬೇಕಾದ್ರೆ ಮಣ್ಣು ಬೇಕು. ಮಣ್ಣು ಬಿಟ್ಟು ಬದುಕ್ತೀನಿ ಅಂದಾಗ ಮಣ್ಣ ತಿನ್ಬೇಕಾಗ್ತೈತೆ. ಏನಿದೆ ಇಲ್ಲಿ? ಮಣ್ಣು. ಮಣ್ಣು ಬಿಟ್ಟು ಮನುಷ್ಯ ಬದುಕಲಿಕ್ಕೆ ಆಗ್ತೈತೆ? ಈಗ ರೈತರದಿ ರೈತರು ಅಂದ್ರೆ ಒಂದು ಸಸಿ ಬರ್ಬೇಕಾದ್ರೆ ಮಣ್ಣಿನ ಸಂಘ ಬೇಕಾಗ್ತೈತಿ. ಬೀಜ ಮೊಳಿ ಕಾಯ್ಬೇಕಾದ್ರೆ ಮಣ್ಣಿನ ಸಂಘ ಬೇಕು. ಸಂಘ ಇರದೇ ಇದ್ದರೆ ಮಣ್ಣ ಸಸಿ ಆಗೋದಿಲ್ಲ, ಮಣ್ಣು ಇರದೇ ಇದ್ದರೆ ಹಣ್ಣಾಗೋದಿಲ್ಲ. ಈಗ ರೈತರದಿ ರೈತರು, ಭೂಮಿ ತಾಯಿ ಅದಾಳ. ಭೂಮಿ ತಾಯಿಗೆ ಯಾವಾಗ ಖುಷಿ ಆಗ್ತೈತಿ, ಭೂಮಿ ತಾಯಿಗೆ ಯಾವಾಗ ಸಂತೋಷ ಆಗ್ತೈತಿ ಅಂದ್ರೆ, ಲಕ್ಷಾಂತರ ಮಳೆಯ ಹನಿಗಳು ಭೂಮಿ ಮೇಲೆ ಬೀಳ್ತಾವ, ಆದರೂ ಭೂಮಿ ತಾಯಿಗೆ ಅಷ್ಟು ಖುಷಿ ಆಗೋದಿಲ್ಲ. ಭೂಮಿ ತಾಯಿಗೆ ನಿಜವಾಗಿ ಖುಷಿ ಆಗೋದು ಲಕ್ಷಾಂತರ ಮಳೆಯ ಹನಿಗಳು ಬಿದ್ದಾಗ್ಯೂ ಸಹಿತ ತೃಪ್ತಳಾಗದ ಭೂಮಿ ತಾಯಿ ತನ್ನ ಹಿರಿಯ ಮಗ ರೈತನ ಎರಡು ಬೆವರ ಹನಿ ನೆಲಕ್ಕೆ ಬಿತ್ತು ಅಂದ್ರೆ ಅದರ ಸಂಘ ಆದ್ರೆ ಸಾಕು, ತಾಯಿಗೆ ಸಂತೃಪ್ತಿ ಆಗ್ತೈತಿ, ಭೂಮಿ ತಾಯಿ ಸಂತೋಷ ಪಡ್ತಾಳೆ. ಮಣ್ಣಿನ ಸಂಘ ಬೇಕಾಗ್ತೈತಿ ಒಂದು ಮೊಳಕೆ ಬರಬೇಕಾದ್ರೆ. ಸಂಘದಿಂದಲ್ಲದೆ ಬೀಜ ಮೊಳೆದೋರದು, ಸಂಘದಿಂದಲ್ಲದೆ ಹೂವಾಗದು. ಹೂವು ಐತಿ. ಈಗ ನೀವು ಮನೆ ಮುಂದೆ ಮನೆ ಹಿತ್ತಲ್ದಾಗ ಬಳ್ಳಿ ಹಚ್ಚಿರ್ತೀರಿ, ನೀವ ಹಚ್ಚಿರಿ, ನೀವ ನೀರು ಹಾಕಿರಿ, ನೀವ ರೊಕ್ಕ ಕೊಟ್ಟು ತಂದಿರಿ. ಒಂದು ಮೊಗ್ಗೆ ಬಿಟ್ಟಿರ್ತೈತಿ ಮೊಗ್ಗೆ. ಇದ್ರ ಮಾಲೀಕ್ ನಾನು, ನಾ ಹೇಳ್ದಂಗೆ ಇದು ಕೇಳ್ಬೇಕು. ಮಧ್ಯಾಹ್ನ 12 ಗಂಟೆಗೆ, ರಾತ್ರಿ 12 ಗಂಟೆಗೆ ಇದು ಅರಳಬೇಕಂತ ಮಾಡು ನೋಡೋಣ. ಮೊಗ್ಗೆ ಹೂವಾಗಬೇಕಾಗಿತ್ತು ಅಂದ್ರೆ ನಾ ಇದ್ರ ಮಾಲೀಕ್, ಬಳ್ಳಿ ಮಾಲೀಕ್ ನಾನಿದ್ದೀನಿ ಅಂತ ತಿಳ್ಕೊಂಡು ಮೊಗ್ಗೆಯನ್ನು ತಗೊಂಡು.